ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಖರ್ಗೆಯವರ ಜನ್ಮದಿನ ವಸತಿ ನಿಲಯ ವಿದ್ಯಾರ್ಥಿಗಳಿಗೆ ನೋಟ್ ಬುಕ್ ವಿತರಣೆ. ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್, IT BT ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ priyank kharge ಅವರ ನಲವತ್ತಾರನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ವತಿಯಿಂದ ಅಧ್ಯಕ್ಷ ರಾಜೇಶ್ ಯನಗುಂಟಿಕರ ಅವರು ವಸತಿ ನಿಲಯದ ಮಕ್ಕಳಿಗೆ ನೋಟ್ ಬುಕ್ ವಿತರಣೆ ಮತ್ತು ಹಣ್ಣುಗಳನ್ನ ವಿತರಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಡಾಕ್ಟರ್ ಎಂಎ ರಸೀದ್ ಮಾತನಾಡಿ, priyank kharge ಅವರಲ್ಲಿ ಕಾಯಕ ಬದ್ಧತೆ, ಕರ್ತವ್ಯ ನಿಷ್ಠೆ ಇದೆ. ಅವರು ಎಲ್ಲರನ್ನ ತೆಗೆದುಕೊಂಡು ಹೋಗುವ ಹಾಗೂ ರಾಜ್ಯದ ಸರ್ವಾಂಗೀಣ ಅಭಿವೃದ್ಧಿಯ ಚಿಂತನೆ ಮಾಡುವವರಾಗಿದ್ದು, ಅವರ ವಿಶಿಷ್ಟ ಸೇವೆಯಿಂದ ಇಂದು ರಾಜ್ಯ ಮತ್ತು ರಾಷ್ಟ್ರಮಟ್ಟದ ನಾಯಕರಾಗಿ ಹೊರಹೊಮ್ಮುತ್ತಿದ್ದಾರೆ ಅಂತ ತಿಳಿಸಿದರು. ನಗರಸಭೆ ಮಾಜಿ ಸದಸ್ಯ ರಾಜು ಮೇಸ್ತ್ರಿ ಮಾತನಾಡಿ, ಹೊಸ ತಲೆಮಾರಿನ ಫೈರ್ ಬ್ರ್ಯಾಂಡ್ priyank kharge ಅವರು ಎಲ್ಲವನ್ನ ಅಧ್ಯಯನ ಮಾಡಿ ತಿಳಿದುಕೊಂಡು ಅದಕ್ಕೆ ಬೇಕಾದಂತೆ ಸಿದ್ಧತೆಯನ್ನ ಮಾಡಿಕೊಳ್ತಿದ್ದಾರೆ. ಹಾಗೆ ಅಂಬೇಡ್ಕರವಾದ, ಬಸವತತ್ವ, ಸೂಫಿ ಸಂತರ ಸಿದ್ಧಾಂತ ಪ್ರತಿಪಾದಕರಾಗಿದ್ದಾರೆ. ವರ್ಷ ಪೂರ್ತಿ ಸಮಗ್ರವಾಗಿ ಅಧ್ಯಯನ ನಡೆಸಿ ಶಾಲೆಗೆ ಹಾಗೂ ಪಾಲಕರಿಗೆ ಉತ್ತಮ ಹೆಸರು ತಂದರೆ ಮಾತ್ರ ನೋಟ್ ಪುಸ್ತಕವನ್ನ ನೀಡಿರುವುದು ಸಾರ್ಥಕವಾದಂತೆ ಅಂತ ತಿಳಿಸಿದ್ರು. ವಿತರಣಾ ಸಮಾರಂಭದಲ್ಲಿ ನಗರಸಭೆ ಅಧ್ಯಕ್ಷರಾದ ಶ್ರೀಮತಿ ಚಂಪಾಬಾಯಿ ಮೇಸ್ತ್ರಿ, ಉಪಾಧ್ಯಕ್ಷರಾದ ಫಾತಿಮಾ ಬಕ್ರೋದ್ದೀನ, ಕಾಂಗ್ರೆಸ್ ಪಕ್ಷದ ನಾಯಕ ನಿಂಗಣ್ಣ ದೇವಕರ, ಹಶಾಂ ಖಾನ, ರಾಜೇಶ್ ಯನಗುಂಟಿಕರ, ಶರಣು ಪಗಲಾಪುರ, ಶಿವರಾಜ್ ಕೋರೆ, ವಸತಿ ನಿಲಯ ಮೇಲ್ವಿಚಾರಕರಾದ ರವಿಕುಮಾರ್ ಮತ್ತಗಿ ಸೇರಿದಂತೆ ವಸತಿ ನಿಲಯದ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ವರದಿ ಯಲ್ಲಾಲಿಂಗ ಹಯ್ಯಳಕರ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ಶಹಾಬಾದ್.
ಸಾಹೇಬರಿಗೆ, ಜಿಲ್ಲಾ ಉಸ್ತುವಾರಿ ಮಂತ್ರಿಯವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಹಾಸ್ಟೆಲ್ದಲ್ಲಿ ಬಡ ಮಕ್ಕಳಿಗೆ ಹಣ್ಣು ಹಂಪಲಿ ಮತ್ತು ಬುಕ್ಕು ವಿತರಣೆ ಕಾರ್ಯಕ್ರಮದಲ್ಲಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರು ಎಲ್ಲರೂ ಬಂದು ಭಾಗವಹಿಸಿದ್ದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು.
ಕರ್ನಾಟಕ ಸರ್ಕಾರದ ಸಚಿವರಾದಂಥ, ಅಭಿವೃದ್ಧಿಯ ಹರಿಕಾರರಾದಂಥ ಶ್ರೀಮಾನ್ priyank kharge ಸಾಹೇಬ್ರದ್ದು ನಲವತ್ತಾರನೇ ಹುಟ್ಟುಹಬ್ಬದ ಅಂಗವಾಗಿ ಶಹಾಬಾದ್ ನಗರದ ಬಡ ವಿದ್ಯಾರ್ಥಿಗಳ ಹಾಸ್ಟೆಲಿನಲ್ಲಿ ಓದುತ್ತಿದ್ದ ವಿದ್ಯಾರ್ಥಿಗಳಿಗೆ ನಮ್ಮ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದಂಥ ರಾಜೇಶ್ ಯನಗುಂಟಿಕರ್ ಅವರ ಏನು priyank kharge ಸಾಹೇಬರು ಸರಳತೆಯನ್ನು ದುಂಡು ವೆಚ್ಚ ಮಾಡದೆ ಬಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ ಕೊಡೋದು, ಅವರಿಗೆ ವಿದ್ಯಾಭ್ಯಾಸ ಕೊಡುವಂಥ ಅವರಂತ ಕಂಡಂಥ ಕನಸು ಇವತ್ತು ಅವರಿಗೆ ಸಹಕಾರವಾಗಲಿ ಮಕ್ಕಳಿಗೆ, ಬಡ ಮಕ್ಕಳಿಗೆ ಅಂತೇಳಿ ಇವತ್ತು ರಾಜೇಶ್ ಯನಗುಂಟಿಕರ್ ಅವರು ನೋಟ್ಬುಕ್ಕು ಹಾಗೂ ಹಣ್ಣು ಹಂಪಲ ವಿತರಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕಾಗಿ ಸರಳವಾಗಿ ಈ ಒಂದು ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. priyank kharge ಸಾಹೇಬರಿಗೆ ಈ ಆ ದೇವರು ಬುದ್ಧ ಬಸವ ಅಂಬೇಡ್ಕರ್ ಅವರು, ಶರಣ ಬಸವೇಶ್ವರ ಅವರು, ಖಾಜಾ ಬಂದ ನವಾಜ್ ದೇವರುಗಳು ಎಲ್ಲರೂ ಅವರಿಗೆ ಆಶೀರ್ವಾದ ಕೊಟ್ಟು ಇನ್ನೂ ಉನ್ನತ ಸ್ಥಾನಕ್ಕೆ ಅವರಿಗೆ ಹೋಗಲಿ ಅಂತ ಹೇಳುತ್ತಾ, ಬರ್ತಕ್ಕಂಥ ದಿನಗಳಲ್ಲಿ ಮುಂದೆ ಮುಖ್ಯಮಂತ್ರಿಯಾಗಿ ಈ ಭಾಗದ ಹೈದರಾಬಾದ್ ಕರ್ನಾಟಕವನ್ನು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡಲಿ ಅಂತ ಹೇಳ್ತೀವಿ.
ಒಳ್ಳೆ ದಿನ ಅಂತ ನಾವು ತಿಳ್ಕೊಂಡಿವಿ. ನಲವತ್ತಾರನೇ ಇಸ್ವಿ, ನಲವತ್ತಾರು ವಯಸ್ಸಾಯಿತು priyank kharge ಅವರಿಗೆ. ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡುತ್ತಿದ್ದೇವೆ. ಅವರು ಹುಟ್ಟುಹಬ್ಬವನ್ನು ಹೆಂಗೆ ಮಾಡುತ್ತಿದ್ದೇವೆ ಅಂದರೆ, ಎಲ್ಲ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ, ಬಡ ಮಕ್ಕಳಿಗೆ ಪಾಠ್ಯ ಪುಸ್ತಕ, ಹಣ್ಣು ಹಂಚುವ ಕಾರ್ಯಕ್ರಮ ಅಂತ ಮಾಡಿದ್ದಾರೆ. ಅದಕ್ಕೆ ದಯಮಾಡಿ ನಾವೆಲ್ಲರೂ ಕೂಡಿ ಆ, ನಮ್ಮ priyank kharge ಹುಟ್ಟುಹಬ್ಬವನ್ನು ಆಚರಣೆ ಆ, ಹಣ್ಣು ಹಂಪಲು ಮತ್ತು ಕಾಫಿಯನ್ನು ಹಂಚುತ್ತಿದ್ದೇವೆ ಬಡ ಮಕ್ಕಳಿಗೆ. ಎಲ್ಲರಿಗೆ ಧನ್ಯವಾದಗಳು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಶಹಾಬಾದ್ ಘಟಕದ ಎಸ್ ಸಿ ಎಸ್ ಟಿ ಮೋರ್ಚಾ ಅಧ್ಯಕ್ಷರಾದ ರಾಜು ಯನಗುಟ್ಟಿಯವರೇ ಮತ್ತು ಬೋಯಿ ಸಮಾಜದ ಹಿರಿಯರಾದ ನಿಂಗಣ್ಣ ದೇವ್ಕರ್ ಅವರು ಮತ್ತು ಕೋರೆ ಸರೆ ಮತ್ತು ನಮ್ಮ ಪಗಲಾಪುರವರು, ನಮ್ಮ priyanka ಸಾಹೇಬ್ರ ಹುಟ್ಟುಹಬ್ಬ ನಲವತ್ತಾರನೇದು ಭಾಳ ಒಮ್ಮತದಿಂದ ಮಾಡ್ತಿದ್ದಾರೆ ಅದು.
ನಲವತ್ತಾರು.
ಎಲ್ಲರಿಗೆ ನಮಸ್ಕಾರ. आज हमारे हरदिल अजीज़ रहनुमा, इस इलाके के कायद जनाब priyank kharge साहब, हमारे चितापुर के एम एल ए और गुलबर्गा डिस्ट्रिक्ट के इंचार्ज मिनिस्टर और I T B T minister और और ज़िला तालुका पंचायत के मिनिस्टर्स, उनका आज फोर्टी सिक्सवां birthday है। मैं उनको बहुत बहुत मुबारकबाद देता हूँ और उम्मीद करता हम उनके अवस में आज हमारे पास शाहबाद में जो है कुछ लोग जो है हमारे लतीफ़ पटेल वगैरह खाने का इंतज़ाम किए, तो गरीबों में बांटे और राजेश गोला वगैरह जो है ना फ्रूट वगैरह बांटे, बुक बुक वगैरह दिए, केक काटे हैं। सो हर तरफ, हर स्कूलों में और इसमें स्टेशन में वगैरह में जो है सब उनका एक उत्सव मनाया गया। मैं समझता हूँ कि ये एक उनकी हरदिल अजीज़ी का सबूत है और मैं उम्मीद करता हूँ कि भगवान उनको जो हमें सेहत दे और और तरक्की करे, आगे जो है ना चीफ मिनिस्टर बने या और ज़्यादा तरक्की करें। मैं उम्मीद करता हूँ कि और एक बार मैं तहे दिल से जो है उनके छियालीसवां birthday के वक्त बहुत बहुत मुबारकबाद देता हूँ। शुक्रिया, जय हिंद।
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.